ಜನಾಕ್ರೋಶ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆ ನಡೆಸ್ತಾ ಇರುವಂತಹ ಬಿಜೆಪಿಗೆ ಕಾಂಗ್ರೆಸ್ ಈಗ ಕೌಂಟರ್ ಕೊಡೋಕೆ ರೆಡಿ ಆಗ್ತಾ ಇದೆ. ಇದೀಗ ಅದೇ ಜನಾಕ್ರೋಶ ಯಾತ್ರೆ ಹೆಸರಿನಲ್ಲಿ ಪ್ರತಿಭಟನೆ ನಡೆಸೋದಕ್ಕೆ ಕಾಂಗ್ರೆಸ್ ಕೂಡ ನಿರ್ಧಾರ ಮಾಡಿದ್ದಾರೆ.
ನಾವೇ ಈ ಸರ್ಕಾರವನ್ನ ಬದಲಾಯಿಸಬೇಕು, ಅವರಾಗೆ ಬದಲಾಗೋದಿಲ್ಲ.
ಜನಾಕ್ರೋಶ ಯಾತ್ರೆ ಕೇಂದ್ರ ಸರ್ಕಾರದ ವಿರುದ್ಧ.
ಬೆಲೆ ಏರಿಕೆ ವಿರುದ್ಧದ ಜನಾಕ್ರೋಶವೇ ಬಿಜೆಪಿ ಕಾಂಗ್ರೆಸ್ಗೆ ಅಸ್ತ್ರ. ಬಿಜೆಪಿ ವಿರುದ್ಧ ಜನಾಕ್ರೋಶ ಯಾತ್ರೆಗೆ DK Shivakumar ಕರೆ. ಅವರದ್ದು ಜನಾಕ್ರೋಶ ಯಾತ್ರೆ, ಇವರದ್ದು ಜನಾಕ್ರೋಶ ಯಾತ್ರೆ. ಬಿಜೆಪಿಗೆ ಹಾಲು, ಮೊಸರು, ನೀರು, ವಿದ್ಯುತ್ ಅಸ್ತ್ರ, ಕಾಂಗ್ರೆಸ್ಗೆ ಸಿಲಿಂಡರ್ ದರ ಏರಿಕೆ ಪ್ರತ್ಯಾಸ್ತ್ರ. ಬೆಲೆ ಏರಿಕೆಯಿಂದ ಬಳಲಿ ಬೆಂಡಾಗಿರೋದು ಮಾತ್ರ ಜನಸಾಮಾನ್ಯ. ಶ್ರೀಸಾಮಾನ್ಯನ ಮೇಲೆ ಬಿದ್ದಿರುವ ಹೊರೆ ಕಡಿಮೆ ಮಾಡೋದು ಬಿಟ್ಟು ಬಿಜೆಪಿ ಕಾಂಗ್ರೆಸ್ ನಾಯಕರು ಪರಸ್ಪರ ಜನಾಕ್ರೋಶ ಯಾತ್ರೆಗೆ ಇಳಿದಿದ್ದಾರೆ. ಬಿಜೆಪಿ ಜನಾಕ್ರೋಶದ ವಿರುದ್ಧ ಏಪ್ರಿಲ್ 17ಕ್ಕೆ ನಾವು ಜನಾಕ್ರೋಶ ಯಾತ್ರೆ ಮಾಡ್ತೀವಿ ಅಂತ ಡಿಸಿಎಂ DK Shivakumar ಘೋಷಿಸಿದ್ದಾರೆ. ಇದಕ್ಕೆ ವಿಜಯೇಂದ್ರ ಕೌಂಟರ್ ಕೊಟ್ಟಿದ್ದಾರೆ.
ಅದಕ್ಕೆ ನಾವು ನಿಮ್ಗೆ ಉತ್ತರ ಕೊಡಬೇಕಲ್ಲ. ಅದಕ್ಕೆ ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ 17ನೇ ತಾರೀಕು 11 ಗಂಟೆಗೆ ನಮ್ಮ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಂಥ ಸುರ್ಜೇವಾಲ ಅವರ ಮುಖಂಡತ್ವದಲ್ಲಿ ನಾನು ಕೂಡ ಈ ಒಂದು ಆಕ್ರೋಶ, ಜನ ಆಕ್ರೋಶ ಯಾತ್ರೆ ಯಾರ ವಿರುದ್ಧ? ಬಿಜೆಪಿಯ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಕೂಡ ಹಮ್ಮಿಕೊಂಡಿದ್ದೇವೆ.
ರಾಜ್ಯ ಸರ್ಕಾರದ ವೈಫಲ್ಯಗಳನ್ನ ಮುಚ್ಚಿ ಹಾಕಿಕೊಳ್ಳೋದಕ್ಕೆ ಈ ರೀತಿ ಡ್ರಾಮಾಬಾಜಿ ಮಾಡ್ತಾ ಇದ್ದಾರೆ. ಜನರೇನ್ ದಡ್ರೇನಲ್ಲ.
ಈಗಾಗಲೇ ಕಾಂಗ್ರೆಸ್ ಕಾರ್ಯಕರ್ತರು ಬೀದಿಗಿಳಿದಿದ್ದು ಕೇಂದ್ರದ ವಿರುದ್ಧ ಕೆರಳಿದ್ದಾರೆ. Mysuru ಇನಲ್ಲಿ ಖಾಲಿ ಸಿಲಿಂಡರ್ ಸೌದೆ ಒಲೆ ಇಟ್ಟು ಪ್ರತಿಭಟಿಸಿದ್ದಾರೆ. ಕಾರಿಗೆ ಹಗ್ಗ ಕಟ್ಟಿ ಎಳೆದಿದ್ದಾರೆ. ಉಡುಪಿ ಚಿಕ್ಕಮಗಳೂರಲ್ಲಿ BJP Janakrosha Yatra. ಕಾಂಗ್ರೆಸ್ ವಿರುದ್ಧ ಹೋರಾಟ ಮುಂದುವರಿಸಿರುವ ಬಿಜೆಪಿ ಇವತ್ತು ಉಡುಪಿ ಚಿಕ್ಕಮಗಳೂರಲ್ಲಿ ಜನಾಕ್ರೋಶ ಯಾತ್ರೆ ನಡೆಸಿದೆ. ಪ್ರತಿಭಟನಾ ರ್ಯಾಲಿ ನಡೆಸಿ ಸರ್ಕಾರದ ವಿರುದ್ಧ ಬೆಂಕಿ ಉಗುಳಿದೆ. ನೀರಿನ ದರ ಏರಿಕೆಗೆ ಬೆಂಗಳೂರಿಗರ ಆಕ್ರೋಶ. ಬೆಂಗಳೂರು ಜಲಮಂಡಳಿ ಪೈಸೆಗಳ ಲೆಕ್ಕದಲ್ಲಿ ಗರಿಷ್ಠ 1 ಪೈಸೆವರೆಗೂ ನೀರಿನ ದರ ಹೆಚ್ಚಿಸಿದೆ. ತಿಂಗಳಿಗೆ 20ರಿಂದ 30 ರೂಪಾಯಿ ಜನರಿಗೆ ಹೊರೆಯಾಗಲಿದೆ. ಹೀಗಾಗಿ ಬೆಂಗಳೂರಿನ ಜನರು ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ.
ಜಾಸ್ತಿ ಮಾಡಬೇಕು, ಜಾಸ್ತಿ ಮಾಡಬೇಕು, ಜಾಸ್ತಿ ಮಾಡಬೇಕು. ಯಾಕೆ ಗೊತ್ತಾ? ಪುಕ್ಕಟೆ ಭಿಕ್ಷೆ ಕೇಳಬಾರ್ದು. ಜನ ಪುಕ್ಕಟೆ ಕೊಡಿ ಅಂದಾಗ ಹಿಂಗಾಗುತ್ತೆ. ಜನರು ಕೊಡೋಕ್ಕಾಗ್ದಲೆ ಹುಚ್ಚೆದ್ದು ಈ ಪೊಲಿಟಿಷಿಯನ್ಗಳ ಕುತ್ತಿಗೆ ಕಟ್ ಮಾಡಬೇಕು. ಏನು ಮಾಡಬೇಕು? ದಂಗೆ ಏಳಬೇಕು, ದಮ್ಮು ಬೇಕು. ಕರ್ನಾಟಕ ಜನರಲ್ಲಿ ಆ ದಮ್ಮಿಲ್ಲ.
ಈಗ ಮಳೆರಾಯನು ದುಡ್ಡು ಕೇಳಬೇಕು ಅವಾಗ ಅಷ್ಟೇ. ಇನ್ನು ಮಳೆ ಬರೋದಕ್ಕೆ ನನಗೇನಾದರೂ ಸ್ವಲ್ಪ ಗ್ಯಾರಂಟಿ ಕೊಡಿ, ಮಳೆ ಹುಯ್ತೀನಿ, ಇಲ್ಲಾಂದ್ರೆ ಹುಯ್ಯಲ್ಲ ಅಂತ ಹೇಳ್ಬೋದು.
ಈ ಗೌರ್ಮೆಂಟ್ ಬಂದು ಒಟ್ಟು ಎಲ್ಲರಿಗೂ ಯಾರಿಗೂ ಬದ್ಕಕ್ಕೆ ಬಿಡಲ್ಲ ಅಂತ ಕಾಣಿಸ್ತಾ ಇದೆ. ಅವರು ಅಷ್ಟೊಂದು ಜಾಸ್ತಿ ಮಾಡ್ತಿದ್ದಾರೆ. ಹಾಲು ರೇಟಂತೂ ವಿಪರೀತ ಆಗ್ಬಿಟ್ಟಿದೆ.
ದರ ಏರಿಕೆ ಸಮರ್ಥಿಸಿಕೊಂಡಿರುವ ಡಿಸಿಎಂ ಡಿಕೆ ಇನ್ನೂ ಜಾಸ್ತಿ ಮಾಡಬಹುದಿತ್ತು, ಆದರೆ ಸಣ್ಣ ಏರಿಕೆ ಅಷ್ಟೇ ಎಂದಿದ್ದಾರೆ.
ನೀರಿನ ಬೆಲೆ ಎಲ್ಲ ಸ್ಮಾಲ್ ಏರ್ಸಿದ್ದೇವೆ, ಜಾಸ್ತಿ ಮಾಡ್ಬೋದಾಯ್ತು. ನಮ್ಮ ಹಿಂದೆ ಅವ್ರ ಸರ್ಕಾರನೇ ತೀರ್ಮಾನ ಮಾಡಿತ್ತು ಒಂದು ರೇಟ್ನ. ನಾನು ಮೊನ್ನೆ ನೋಡಿ ಅದನ್ನು ಪರಿಶೀಲನೆ ಮಾಡಿ ಸ್ವಲ್ಪ ಇಳಿಸಿದ್ದೀನಿ ನಾನು.
ಶಾಲಾ ವಾಹನದ ಶುಲ್ಕ ಹೆಚ್ಚಳಕ್ಕೆ ಮಧ್ಯಮ ವರ್ಗದ ಪೋಷಕರು ವಿರೋಧ ಹೊರ ಹಾಕಿದ್ದಾರೆ. ಜನರ ಕಷ್ಟ ಕೇಳದ ಘಟಾನುಘಟಿ ರಾಜಕೀಯ ನಾಯಕರು ಜನಾಕ್ರೋಶದ ಬಿಸಿಯಲ್ಲೇ ಬಂಡವಾಳ ಮಾಡಿಕೊಂಡು ತಮ್ಮ ಬೇಳೆ ಬೇಯಿಸಿಕೊಳ್ತಿದ್ದಾರೆ. Bureau report, TV9.